ಹಿಂದೂ ಮತ್ತು ಮುಸ್ಲಿಂ ಸಮುದಾಯದವರ ಭಾವೈಕ್ಯದ ಸಂಕೇತವಾಗಿರುವ ಮೊಹರಂ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸಲು ಪಿಎಸ್ಐ ಮಲ್ಲಪ್ಪ ವಜ್ರದ್ ಸಲಹೆಯನ್ನ ನೀಡಿದ್ದಾರೆ. ಹೌದು, ಕುಷ್ಟಗಿ ತಾಲೂಕಿನ ಜುಮಲಾಪುರ ಗ್ರಾಮದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯದವರ ಭಾವೈಕ್ಯತೆ ಸಂಕೇತವಾಗಿರುವ ಮೊಹರಂ ಹಬ್ಬವನ್ನ ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಆಚರಣೆ ಮಾಡಬೇಕೆಂದು ತಾವರಗೆರೆ ಪೊಲೀಸ್ ಠಾಣೆಯ ಪಿಎಸ್ಐ ಮಲ್ಲಪ್ಪ ವಜ್ರದವರು ಹೇಳಿದ್ದಾರೆ. ಜಮಲಾಪುರ ಗ್ರಾಮದ ಮಸೀದಿಯಲ್ಲಿ ಹಮ್ಮಿಕೊಂಡಿದ್ದ ಶಾಂತಿ ಸಭೆಯಲ್ಲಿ ಮಾತನಾಡಿ, ಈ ಗ್ರಾಮದಲ್ಲಿ ಈ ಹಬ್ಬವನ್ನ ಎಲ್ಲ ಧರ್ಮದವರು ಸೇರಿಕೊಂಡು ಶಾಂತಿಯುತವಾಗಿ ಆಚರಣೆ ಮಾಡುತ್ತಾ ಬರ್ತಿದ್ದು, ಈ ವರ್ಷವೂ ಕೂಡ ಶಾಂತಿಯುತವಾಗಿ ಆಚರಣೆ ಮಾಡಬೇಕು. ಯಾರಾದರೂ ಶಾಂತಿ ಕದಡಲು ಬಂದರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ತಮ್ಮ ತಮ್ಮ ಹಬ್ಬವನ್ನ ಅವರವರ ಸಂಪ್ರದಾಯದಂತೆ ಆಚರಣೆ ಮಾಡ್ತಾರೆ. ನಾವೆಲ್ಲರೂ ಎಲ್ಲ ಧರ್ಮಗಳ ಹಬ್ಬವನ್ನ ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಸಮಾಜದಲ್ಲಿ ಕೋಮು ಬಲವೇ ಕೋಮು ಭಾವನೆ ಕೆರಳಿಸುವ ಕೆಲಸ ಮಾಡಿದವರ ಮೂಲಕ ಸೂಕ್ತ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಮಲಾಪುರ ಗ್ರಾಮದ ಹಿರಿಯರಾದ ದೊಡ್ಡನಗೌಡ ಮಳೆಗೌಡ, ಶಂಕರಪ್ಪ ನಾಯಕ, ನಿಂಗಪ್ಪ ನಾಯಕ, ಹನುಮಂತ ಓಲೇಕಾರ್, ಸುಭಾಷ್ ರೆಡ್ಡಿ ಹುಲಿಗೇರಿ, ಬಾಳಪ್ಪ ನಾಯಕ, ತಿಪ್ಪಣ್ಣ ಮಡ್ಡೇರ್, ನಾಗರಾಜ್ ದಂಡೀರ್, ಮುಸ್ಲಿಂ ಸಮುದಾಯದವರಾದ ಹುಸೇನ್ ಸಾಬ್ ದಾವಣಗೆರೆ, ಖಾದರ್ ಸಾಬ್ ಅಂಗಡಿ, ಹುಸೇನ್ ಸಾಬ್, ಬಾಷಾ ಸಾಬ್, ರಾಜಾ ಸಾಬ್ ಉಪಸ್ಥಿತರಿದ್ದರು. Amalappa Jamalapura, NKST4 news bureau, Koppal.